ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ನಾವು ಇಷ್ಟಪಟ್ಟು ತಂದ ತಿಂಡಿಗಳನ್ನ ಹೆಚ್ಚು ದಿನ ಫ್ರೆಶ್ ಆಗಿಡೋಕೆ ಎಲ್ರೂ ಬಯಸ್ತೀವಿ. ಆದರೆ ಅದರ ಹಿಂದಿರೋ ಸೈನ್ಸ್ ಏನು? ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ಆಹಾರ ಪದಾರ್ಥಗಳು ಹೇಗೆ ತಮ್ಮ ತಾಜಾತನವನ್ನ ಉಳಿಸ್ಕೊಳ್ತವೆ ಅನ್ನೋ ರಹಸ್ಯವನ್ನ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ.
ಈ ಅನುಭವನ ನಮ್ಮೆಲ್ಲರಿಗೂ ಆಗಿರುತ್ತೆ ಅಲ್ವಾ? ಅಂಗಡಿಯಿಂದ ತಂದ ಗರಿಗರಿ ಚಿಪ್ಸ್ ಆಗಿರ್ಲಿ ಅಥವಾ ಮನೆಯಲ್ಲೇ ಮಾಡಿದ ಚಕ್ಲಿ, ಕೋಡ್ಬಳೆ, ಹೀಗೆ ಎಣ್ಣೆಯಲ್ಲಿ ಕರೆದ ಪದಾರ್ಥಗಳು ಕೆಲವು ದಿನಗಳಾದ್ಮೇಲೆ ಅದರ ರುಚಿ, ವಾಸನೆ ಎರಡೂ ಬದಲಾಗಿರುತ್ತೆ. ಇದಕ್ಕೇನ್ ಕಾರಣ? ಇದರ ಹಿಂದಿನ ವೈಜ್ಞಾನಿಕ ಕಾರಣವಾದರೂ ಏನು?
ಹಾಗಾದರೆ ಈ ಸಮಸ್ಯೆಯ ಮೂಲಕ್ಕೆ ಹೋಗೋಣ. ಅಡುಗೆ ಮನೆಯಲ್ಲಿ ನಾವು ಸಾಮಾನ್ಯವಾಗಿ ಹಳಸಿದೆ ಅಥವಾ ಮೆತ್ತಗಾಗಿದೆ ಅಂತೀವಲ್ಲ, ಆ ಪ್ರಕ್ರಿಯೆಗೆ ವಿಜ್ಞಾನದಲ್ಲಿ ಒಂದು ನಿರ್ದಿಷ್ಟ ಹೆಸರಿದೆ. ಅದನ್ನೇ ಕಮಟುವಿಕೆ ಅಥವಾ ಇಂಗ್ಲಿಷ್ನಲ್ಲಿ ರ್ಯಾನ್ಸಿಡಿಟಿ ಅಂತ ಕರೆಯೋದು.
ಹಾಗಿದ್ರೆ ಈ ಕಮಟುವಿಕೆ ಅಂದ್ರೆ ಏನು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಆಹಾರದಲ್ಲಿರೋ ಕೊಬ್ಬು ಮತ್ತು ಎಣ್ಣೆ ಗಾಳಿಯಲ್ಲಿರೋ ಆಮ್ಲಜನಕ ಅಂದ್ರೆ ಆಕ್ಸಿಜನ್ ಜೊತೆ ಬೆರ್ತಾಗ ಒಂದು ರಾಸಾಯನಿಕ ಕ್ರಿಯೆ ನಡೆಯುತ್ತೆ. ಇದನ್ನೇ ಉತ್ಕರ್ಷಣೆ ಅಥವಾ ಆಕ್ಸಿಡೇಷನ್ ಅಂತ ಕರೆಯೋದು. ಇದೇ ನಮ್ಮ ಆಹಾರದಲ್ಲಿ ಆ ಕೆಟ್ಟ ರುಚಿ ಮತ್ತು ವಾಸನೆ ಬರೋಕೆ ಮುಖ್ಯ ಕಾರಣ. ಹೌದು, ಇದು ನಿಜಕ್ಕೂ ನಾವು ಇಷ್ಟಪಟ್ಟು ತಿನ್ನೋ ಬಿಸ್ಕೆಟ್, ನಟ್ಸ್, ಚಿಪ್ಸ್ ಹೀಗೆ ಎಣ್ಣೆಯ ಅಂಶ ಇರೋ ಪ್ರತಿಯೊಂದು ಪದಾರ್ಥದ ತಾಜಾತನವನ್ನ ಹಾಳು ಮಾಡುವ ಒಂದು ಕಣ್ಣಿಗೆ ಕಾಣದ ಶತ್ರು ಇಂದಾಗೆ. ಇದು ಕೇವಲ ರುಚಿನ ಹಾಳು ಮಾಡೋದಷ್ಟೇ ಅಲ್ಲ, ದಿನ ಕಳೆದಂತೆ ಆಹಾರದಲ್ಲಿರೋ ಪೌಷ್ಟಿಕಾಂಶವನ್ನೂ ಕಡಿಮೆ ಮಾಡ್ಬೋದು.
ಆದ್ರೆ ಚಿಂತೆ ಮಾಡಬೇಕಾಗಿಲ್ಲ. ವಿಜ್ಞಾನ ಈ ಶತ್ರುವನ್ನ ಎದುರಿಸೋಕೆ ಎರಡು ತುಂಬಾನೇ ಸರಳ ಆದರೆ ಬಹಳ ಶಕ್ತಿಶಾಲಿ ವಿಧಾನಗಳನ್ನ ನಮಗೆ ಕೊಟ್ಟಿದೆ. ನಮ್ಮ ಮೂಲ ಆಕರಗಳು ಹೇಳೋ ಹಾಗೆ ಆ ಪರಿಹಾರಗಳೇನು ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಇಲ್ಲಿ ನಾವು ಅನುಸರಿಸಬಹುದಾದ ಎರಡು ಮುಖ್ಯ ತಂತ್ರಗಳಿವೆ. ಮೊದಲನೇದು ಆಂಟಿಆಕ್ಸಿಡೆಂಟ್ಗಳನ್ನ ಅಂದ್ರೆ ಪ್ರತಿ ಉತ್ಕರ್ಷಕಗಳನ್ನ ಬಳಸೋದು. ಇನ್ನು ಎರಡನೇದು ಆಹಾರವನ್ನ ಗಾಳಿಯಾಡದ ಡಬ್ಬಗಳಲ್ಲಿ ಅಂದ್ರೆ ಏರ್ಟೈಟ್ ಕಂಟೈನರ್ಗಳಲ್ಲಿ ಹಾಕಿಡೋದು. ಈ ಎರಡು ವಿಧಾನಗಳು ಕಮಟುವಿಕೆಯ ಪ್ರಕ್ರಿಯೆಯನ್ನ ನೇರವಾಗಿ ತಡೆಯಲು ಸಹಾಯ ಮಾಡುತ್ತವೆ.
ಈಗ ಮೊದಲನೇ ವಿಧಾನದ ಬಗ್ಗೆ ಗಮನಹರಿಸೋಣ. ಇದನ್ನ ಆಹಾರದ ಒಳಗಿನ ಕಾವಲುಗಾರ ಅಂತಾನೆ ಕರೆಯಬಹುದು. ಯಾಕಂದ್ರೆ ಇದು ಸಮಸ್ಯೆಯನ್ನ ಹೊರಗಿನಿಂದ ತಡೆಯೋ ಬದಲು ಆಹಾರದ ಒಳಗಿನಿಂದಲೇ ಅದಕ್ಕೆ ರಕ್ಷಣೆ ಕೊಡುತ್ತೆ.
ಮೂಲ ಆಕರದ ಪ್ರಕಾರ ಮೊದಲನೇ ವಿಧಾನ ಅಂದ್ರೆ ಆಹಾರಕ್ಕೆ ಪ್ರತಿ ಉತ್ಕರ್ಷಕಗಳನ್ನ ಸೇರಿಸೋದು. ಈ ಆಂಟಿ ಆಕ್ಸಿಡೆಂಟ್ಗಳು ಆಕ್ಸಿಡೇಷನ್ ಪ್ರಕ್ರಿಯೆಯನ್ನು ತಡೆಯೋದು ಅಥವಾ ನಿಧಾನ ಮಾಡೋ ಕೆಲಸ ಮಾಡ್ತವೆ. ಇವು ಒಂದು ರೀತಿ ಆಹಾರದ ಪರ್ಸನಲ್ ಬಾಡಿಗಾರ್ಡ್ ಇದ್ದಾಗೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅರಿಶಿಣ, ಲವಂಗ, ರೋಸ್ಮೆರಿ ಅಂತಹ ಹಲವು ಮಸಾಲೆ ಪದಾರ್ಥಗಳು ನೈಸರ್ಗಿಕವಾಗಿಯೇ ಆಂಟಿ ಆಕ್ಸಿಡೆಂಟ್ಗಳಾಗಿ ಕೆಲಸ ಮಾಡ್ತವೆ.
ಸರಿ, ಈಗ ಎರಡನೇ ವಿಧಾನದ ಕಡೆ ನೋಡೋಣ. ಆಹಾರವನ್ನ ಒಳಗಿನಿಂದ ರಕ್ಷಿಸೋದು ಒಂದು ಕಡೆ ಆದ್ರೆ ಹೊರಗಿನಿಂದಲೂ ಅದಕ್ಕೆ ರಕ್ಷಣೆ ಕೊಡ್ಬೋದು. ಇದನ್ನ ನಾವು ಒಂದು ಹೊರಗಿನ ಕೋಟೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಆಕ್ಸಿಜನ್ನಂತಹ ಶತ್ರುಗಳನ್ನ ಹೊರಗಡೆ ತೊಡೆದು ನಿಲ್ಲಿಸುತ್ತೆ.
ಇದು ಕೇಳೋಕೆ ತುಂಬಾನೇ ಸಿಂಪಲ್ ಅನ್ಸ್ಬೋದು, ಆದರೆ ಅಷ್ಟೇ ಪರಿಣಾಮಕಾರಿ ವಿಧಾನ. ಆಹಾರವನ್ನ ಗಾಳಿಯಾಡದ ಡಬ್ಬಗಳಲ್ಲಿ ಇಟ್ಟಾಗ ಏನಾಗುತ್ತೆ? ಉತ್ಕರ್ಷಣೆಗೆ ಕಾರಣವಾಗುವ ಆಕ್ಸಿಜನ್ ಆಹಾರದ ಸಂಪರ್ಕಕ್ಕೆ ಬರೋದೇ ಇಲ್ಲ. ಆಕ್ಸಿಜನ್ ಕಾಂಟ್ಯಾಕ್ಟ್ ಕಟ್ಟಾದ್ಮೇಲೆ ಕಮಟುವಿಕೆ ಪ್ರಕ್ರಿಯೆ ತಾನಾಗಿಯೇ ನಿಧಾನವಾಗುತ್ತೆ ಅಥವಾ ಸಂಪೂರ್ಣವಾಗಿ ನಿಲ್ಲುತ್ತೆ. ಹಾಗಾಗಿ ನೋಡಿದ್ರಲ್ಲ, ಈ ಎರಡು ವಿಧಾನಗಳು ಎರಡು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತವೆ. ಒಂದು ಆಂಟಿ ಆಕ್ಸಿಡೆಂಟ್ಗಳ ಮೂಲಕ ಆಹಾರಕ್ಕೆ ಒಳಗಿನಿಂದ ರಕ್ಷಣೆ ಕೊಡುತ್ತೆ, ಇನ್ನೊಂದು ಏರ್ಟೈಟ್ ಡಬ್ಬಗಳ ಮೂಲಕ ಹೊರಗಿನ ಆಕ್ಸಿಜನ್ ಅನ್ನು ತಡೆಯುತ್ತೆ. ಇವೆರಡನ್ನೂ ಒಟ್ಟಿಗೆ ಬಳಸಿದರೆ ಆಹಾರವನ್ನ ಇನ್ನೂ ಹೆಚ್ಚು ಕಾಲ ತಾಜಾವಾಗಿಡಬಹುದು.
ಸರಿ, ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ಇದರಿಂದ ನಾವು ಕಲಿಬೇಕಾದ ಮುಖ್ಯ ಅಂಶಗಳೇನು? ಈ ವಿಶ್ಲೇಷಣೆಯ ಪ್ರಮುಖ ವಿಷಯಗಳನ್ನ ಒಮ್ಮೆ ನೆನಪಿಸ್ಕೊಳ್ಳೋಣ.
ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕಾದ ವಿಷಯ ಇಷ್ಟೇ: ಆಹಾರ ಕಮಟಾಗೋಕೆ ಕಾರಣ ಆಕ್ಸಿಡೇಷನ್, ಅಂದ್ರೆ ಉತ್ಕರ್ಷಣೆ. ಇದನ್ನ ತಡೆಯೋಕೆ ಆಹಾರಕ್ಕೆ ಆಂಟಿ ಆಕ್ಸಿಡೆಂಟ್ಸ್ಗಳನ್ನ ಸೇರಿಸ್ಬೋದು ಅಥವಾ ಗಾಳಿಯಾಡದ ಡಬ್ಬಗಳಲ್ಲಿ ಶೇಖರಿಸಿಡ್ಬೋದು. ಕೊನೆಗೆ ಎರಡೂ ವಿಧಾನಗಳ ಗುರಿ ಒಂದೇ, ಆಹಾರವನ್ನ ಆಕ್ಸಿಜನ್ನಿಂದಾಗುವ ಹಾನಿಯಿಂದ ರಕ್ಷಿಸೋದು. ಆಹಾರವನ್ನ ತಾಜಾವಾಗಿ ಇಡೋಕೆ ಬೇಕಾದ ಈ ಸರಳವಾದ ವೈಜ್ಞಾನಿಕ ಸತ್ಯ ಈಗ ನಮಗೆಲ್ಲ ಗೊತ್ತಾಗಿದೆ. ಈ ಜ್ಞಾನವನ್ನೇ ಬಳಸ್ಕೊಂಡು ನಮ್ಮ ಅಡುಗೆ ಮನೆಗಳಲ್ಲಿ ಆಹಾರ ವ್ಯರ್ಥ ಆಗೋದನ್ನು ತಡೆಯೋಕೆ ಇನ್ನೇನ್ ಮಾಡ್ಬೋದು? ನಮ್ಮ ದೈನಂದಿನ ಜೀವನದಲ್ಲಿ ಈ ಚಿಕ್ಕ ವಿಜ್ಞಾನವನ್ನ ಹೇಗೆಲ್ಲ ಅಳವಡಿಸ್ಕೊಳ್ಬೋದು? ಒಮ್ಮೆ ಯೋಚನೆ ಮಾಡಿ ನೋಡಿ.